ರೈತ ಬಾಂಧವರೇ, ಬಿತ್ತನೆ ಎಲ್ಲ ಮುಗಿದ ಬಳಿಕ ಅಚಾನಕ್ ಸ್ವಲ್ಪ ಕಾಳು ಉಳಿದಿದ್ದು ಇಲ್ಲ ನಮ್ಮದು ಗೊಬ್ಬರ ಉಳಿದಿತ್ತು ಅಂದ್ರೆ ಅದಕ್ಕೆ ಕರೆಕ್ಟ್ ಶಾಕೆಟ್ ಕೊಟ್ಟಾರ ನೋಡ್ರಿ. ನೋಡ್ರಿ, ಈ ರೀತಿ ಉಳಿದಿದ್ದು ಬರ್ತಾವ್ರವ. Hi friends, Wali village life Kannada vlog ನೋಡುತ್ತಿರುವ ನನ್ನ ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರಗಳು. ಇವತ್ತು ನೋಡ್ರಿ, gonjala ಬಿತ್ತನೆ ಮಿಷನ್ದಿಂದ ಮಾಡತ್ತನ್ರಿ. ಮಿಷನ್ ಹೆಂಗೆ ಹಾಕ್ತೈತಿ, ಹೆಂಗೆ ಬಿತ್ತನೆ ನಡಿತೈತಿ, ಈ ಥರ ಹಾಕು ಪ್ರೊಸೀಜರ್ನ gonjala ಹೆಂಗೆ ಹಾಕ್ತವು ಮತ್ತು ರಾಸಾಯನಿಕ ಗೊಬ್ಬರ ಹೆಂಗೆ ಹಾಕ್ತವು ಕ್ಲಿಯರ್ ಡಿಕ್ಲೇರ್ ಆಗಿ ತೋರಿಸ್ಕೊಡ್ತೀನಿ ರೀ. ಚೋಟ್ಗಿ ಗೇಣಿಗೆ ಹಾಕ್ತಾರೋ ಏನೋ ಪೂಟಿ ಒಂದು ಹಾಕ್ತಾರೋ ಪೂರ ತೋರಿಸ್ಕೊಡ್ತೀನಿ ರೀ. ವಿಡಿಯೋ ನೋಡೋಕ್ಕಿಂತ ಮುಂಚೆ ನನ್ನ ಚಾನಲ್ ಯಾರಾದ್ರೂ ಹೊಸಬರಾಗಿದ್ದರೆ ಅಂದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಾ ಹಾಕುವಂಥ ವಿಡಿಯೋ ನೋಡ್ತಾ ಇರ್ರಿ. ಈ ಮಿಷನ್ದಿಂದ ಏನೆಲ್ಲ ಬಿತ್ತನೆ ಮಾಡ್ಬೋದು, ಯಾವ್ದು ಬೇಕಾದ್ರೆ gonjala ಆಗಲಿ, ಸದಕಾಗಲಿ, ಕಡಲೆ ಆಗಲಿ, ಸೋಯಾಬೀನ್ ಆಗಲಿ, ಯಾವುದೋ ಒಂದು ಇದ್ರೂ ಈ ಮಿಷನ್ಲೇ ನಾವು ಬಿತ್ತನೆ ಮಾಡ್ಬೋದ್ರಿ. ಈಗ ನಾ gonjala ಬಿತ್ತನೆ ಮಾಡತ್ತೀನಿ. ಈ ಗೊಂಜಾಳದಾಗ ಗೇಣಿಗೆ ಪೂಟಿಗೆ ಐತ್ರಿ ಮತ್ತು ಚೋಟಿಗೆ ಗೇಣಿಗೆ ಐತಿ. ನಾ ಚೋಟಿಗೆ ಒಂದು ಗೇಣಿಗೆ ಕಾಳು ಹಾಕತ್ತೇನ್ರಿ. ಇದನ್ನ ಹೆಂಗೆ ಹಾಕ್ತವಣದ ಮಿಷನ್ನಿಂದ ಕ್ಲಿಯರ್ ಆಗಿ ತೋರಿಸ್ತೇನ್ರಿ. ಯಾಕೆ ಲೇಟ್ ಮಾಡೋದ, ಶುರು ಮಾಡೋನು ಬರ್ರಿ. ಪ್ರಿಯ ವೀಕ್ಷಕರೇ, ಮೆಕ್ಕೆ ಜೋಳ ಹಾಕು ಮಿಷನ್ದ ಸ್ವಲ್ಪ ಪಾರ್ಟ್ ಬಗ್ಗೆ ನಿಮಗೆ ಹೇಳ್ಕೊಡ್ತೀನಿ. ಗೊತ್ತಾಯ್ತೋ ಇಲ್ಲೋ ಅದು ಗೊತ್ತಿಲ್ಲ, ಆದ್ರೂ ನನ್ನ ಕೆಲಸ ನಿಮಗೆ ಹೇಳ್ಕೊಡೋದ. ಈ ಇಂಜನ್ಕ ಈ ಮಿಷನ್ಗೆ ಯಾವುದೋ ಕಾಂಟ್ಯಾಕ್ಟ್ ಇಲ್ರಿ, ಇದು ಸಪ್ರೇಟ್ ಐತಿ. ಇದು ಹೆಂಗೆ ಹೆಂಗೆ ಐತೆ ಅನ್ನೋದ ನಿಮಗೆ ಸ್ವಲ್ಪ ಹೇಳ್ತೇನ್ರಿ. ಇಲ್ಲಿ ಬರ್ರಿ. ಈ ಗಾಲ ಏನೈತ್ರಲ್ಲ, ಕರೆಕ್ಟ್ ಟ್ರಾಕ್ಟರ್ ಹೋಗುವ ಹೊತ್ನ್ಯಾಗ ನೆಲಕ್ಕೆ ಹತ್ತಿ ಉಳುತತ್ರಿ. ಇದು ಉಳುದ್ರಿಂದ ಈ ಮಿಷನ್ ನಮ್ಮದ ಚಾಲು ಆಗ್ತತ್ರಿ. ಇಲ್ಲೆಲ್ಲ ನೋಡತ್ತಾರ ನೀವು, ಈ ಹಲ್ಗಳ ಇದೆಲ್ಲದಕ್ಕೂ ಕನೆಕ್ಟ್ ಐತ್ರಿ. ಮತ್ತು ಇದರಿಂದ ಈ ಮಿಷನ್ ಚಾಲು ಆಗ್ತೈತಿ. ಇಲ್ಲಿ ನೋಡ್ರಿ, ನಮ್ಗೆ ಯಾವ್ದು ಸಾಚೆ ಬೇಕಲ್ಲ ಆ ಸಾಚೆ ಇಲ್ಲಿ ಫಿಟ್ ಮಾಡ್ಕೋಬೇಕ್ರಿ. ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡ ನಿಮ್ಗೆ ಯಾವ ಸೈಜ್ ಬೇಕಲ್ಲ ಆ ಸೈಜ್ ಇಲ್ಲಿ ಮಾಡ್ಕೋಬೇಕ್ರಿ. ಮಾಡ್ಕೊಂಡ ಬಳಿಕ ಇತರಾಗ ಎರಡು ಕಡೆ ಬೀಜ, ಒಂದ್ ಕಡೆ ಲಾಗುಡ. ಇಲ್ಲಿ ನೋಡ್ರಿ, ಇದ್ರಾಗ ಬೀಜ ಅದಾವು ಮತ್ತು ಇದ್ರಾಗ ನಡುವ ಗೊಬ್ಬರ ಹಾಕೇನ್ರಿ. ಇವ ಮೂರು ಒಂದ ಅಟ್ ಟೈಮ್ ಕೆಲಸ ಮಾಡ್ತಾವ್ರಿ. ಹೆಂಗೆ ಕೆಲಸ ಮಾಡ್ತಾವ ಅಂದ್ರೆ ಇಲ್ಲಿ ತೋರಿಸ್ತೀನಿ ನಿಮ್ಗೆ. ಇಲ್ಲಿ ಒಂದ್ರಾಗ ಬೀಜ ಬೀಳ್ತೈತಿ, ಒಂದ್ರಾಗ ಲಾಗುಡ್ ಬೀಳ್ತೈತಿ. ಇವು ಎರಡು ಕರೆಕ್ಟಾಗಿ ಬೀಳೋದ್ರಿಂದ ಇದು ಬಿದ್ದ ಬಳಕ ಹಿಂದೆ ಏನಿದೆ ದಿಂಡ ಐತ್ರಲ್ಲ, ಈ ದಿಂಡ 4 ಸಾಲಿಗೆ ಮುಚ್ಕೋತ ಹೋಗ್ತೈತ್ರಿ. ಅದು ಹೆಂಗೆ ಮುಚ್ತೈತಿ ಅದನ್ನ ಕ್ಲಿಯರ್ ಆಗಿ ಬೀಳುದ ಮತ್ತು ಹೆಂಗೆ ಮುಚ್ತೈತಿ ಕ್ಲಿಯರ್ ತೋರಿಸ್ತೇನ್ರಿ. ನೋಡ್ತಾ ಇರ್ರಿ, ಎಲ್ಲಿ ಹೋಗಾಕ ಹೋಗ್ಬಾರ್ದು.
ಚಂದ ಬೋದ್ ಬೀಳ್ತಾವ್ರಿ, ನೀರು ಆ ಕಡೆ ಈ ಕಡೆ ಏನು ಹರಿದಾಡೋದಿಲ್ಲ, ಕ್ಲಿಯರಾಗಿ ಬರ್ತೈತ್ರಿ. ಏನಾರು ಸ್ವಲ್ಪ ಆದ್ರೆ ತೊಂದರೆ ಆದ್ರೆ ಇದು ಮಾಡ್ಕೋಬೋದು. ಈ ರೀತಿ ನಾ ಬೋದ್ ಮಾಡಿಸ್ಕೊಂಡ್ರಿ ಜರ ದೂರ ಇಟ್ಟ ಭಾಳ ತ್ರಾಸ ಆತ್ರ ಹತ್ತ ಆಯ್ತ ಹೊಡಿತಿದ್ಲ, ಅದಕ್ಕೆ ಈ ರೀತಿ ಬೋದ ನಾ ಮಾಡ್ಸೇನ್ರಿ. ಅದರ ಕಾಳು ಕರೆಕ್ಟಾಗಿ ಬೀಳಾಕತ್ತಾವು, ಎಲ್ಲ ಬೋದ್ ಅದು ಆಗ್ಯಾವು. ಸೂಪರ್ ಐತ್ರಿ, ಫಸ್ಟ್ ಕ್ಲಾಸ್ ಐತಿ. ಇದೇ ಸಲ ಪೈಲ ಪೈಲ ಹಾಕ್ಸಾತನ್ರಿ ನೋಡ್ಬೇಕಂತ ಹೇಳಿ. ಇಲ್ಲೆಲ್ಲ ಹೊಡ್ಯಾತಾರ ನೋಡ್ರದ. 1.5 ಎಕರೆ ಐತ್ರಿ, 1.5 ಎಕರೆಕಾಗಿ ತಂದನ್ರಿ ಇದನ್ನ. ಮತ್ತು ಕರೆಕ್ಟಾಗಿ ಮುಸ್ತಾವು. ಎಲ್ಲಿ ಸ್ವಲ್ಪ ಹೊಳ್ಳು ಎಲ್ಲಿ ಅದು ಏನರ ಆಗಲಿಲ್ಲ ಅಂದ್ರೆ ನಾವು ಕೈಗಳ ಹಾಕೋಬೇಕಾಗತೈತಿ, ಎಲ್ಲರ ಕಾಳು ಇದಾದ್ರೆ. ಇಲ್ಲಂದ್ರೆ ಏನು ಸಮಸ್ಯೆ ಬರೋದಿಲ್ಲ ರೀ, ಸರಿಯಾಗಿ ಬೀಳ್ತಿರ್ತೈತಿ. ಇನ್ನೂ ಅವ್ರನ್ನ ತೋರಿಸ್ತೀನಿ ನೋಡ್ರಿ, ಕರೆಕ್ಟಾಗಿ ಬೀಳಾಕತೈತಿ. ಗೊಬ್ಬರ ಮತ್ತು ಬೀಜ ಎರಡು ಕರೆಕ್ಟಾಗಿ ಸರಿ ಸಮ ಬೀಳಾಕತ್ತಾವು. ರೈತ ಬಾಂಧವ್ರೆ, ಬಿತ್ತನೆ ಎಲ್ಲ ಮುಗಿದ ಬಳಿಕ ಅಚಾನಕ್ ಸ್ವಲ್ಪ ಕಾಳು ಉಳಿದಿದ್ದು ಇಲ್ಲ ನಮ್ಮದು ಗೊಬ್ಬರ ಉಳಿದಿತ್ತು ಅಂದ್ರೆ ಅದಕ್ಕೆ ಕರೆಕ್ಟ್ ಶಾಕೆಟ್ ಕೊಟ್ಟಾರ ನೋಡ್ರಿ. ಉಳ್ದದ್ದು ನಾವು ತಕ್ಕೊಳ್ಳೋದಾಕ ಕರ್ಸಿ ರಾಜ್ ನೋಡ್ರಿ, ಈ ರೀತಿ ಉಳಿದದ್ದು ಬರ್ತಾವ್ರವ, ತಕ್ಕೋಬೇಕು. ಎಲ್ಲ ಖಾಲಿ ಆಗ್ತಾವ್ರಿ, ಒಂದು ಕಾಳು ಉಳಿದಿಲ್ಲ. ಒಳಗಿನ ಎಲ್ಲ ಚೊಕ್ಕ ಕ್ಲಿಯರ್ ತೆಗಿತೇವ್ರಿ. ಈ ರೀತಿ ಎರಡು ಥರ ಇಂದು ತಕ್ಕೋಬಹುದ್ರಿ. ಹಾಕೋ ಹೊತ್ನ್ಯಾಗ ಪಾಕೆಟ್ದಿಂದ ಡೈರೆಕ್ಟ್ ಹಾಕಬಾರ್ದ್ರಿ, ಅದ್ರಾಗ ಏನು ಪುಡಿ ಎಲ್ಲ ಇರ್ತೈತಿಲ್ಲ, ತ್ರಾಸ ಮಾಡ್ದೈತಿ. ಅಚಾನಕ್ ನಮಗೆ ಟೈಮ್ ಇತ್ತಂದ್ರೆ ಅವನ್ನೆಲ್ಲ ಹಸನ್ ಮಾಡಿ ತಕ್ಕೊಂಡು ಹಾಕೋದು ಒಳ್ಳೇದ್ರಿ. ಈ ರೀತಿ ತೆಗೆದ ನಟ್ಟು ಬಿಗದು ಬಿಡುದ್ರಿ, ಕ್ಲೀರಾಗಿ ಖಾಲಿಯಾಗಿ ಬಿಡ್ತೈತಿ. ಅವ್ರು ಹೋದ್ರ ಅನ್ನೋದಿಲ್ಲ, ಉಳಿತು ಅನ್ನೋದಿಲ್ಲ. ಇಲ್ಲಿ ನೋಡ್ರಿ ರೈತ ಬಾಂಧವ್ರೆ, 3 ಪಾಕೆಟ್ ತಂದೀನಿ ಅಂದ್ರೆ 12 ಕಿಲೋ 1.5 ಎಕರೆಕ ಸ್ವಲ್ಪ ಉಳ್ದವ್ರು ಹೆಚ್ಚಕಮ್ಮ. ಇವೆಲ್ಲರೂ ಹೊಯ್ಗುಣಿ ಹೋದು ಎಲ್ಲರೇ ಆಗಿಲ್ಲ, ಟರ್ನಿಂಗ್ದಾಗಿಲ್ಲ ಬಿದ್ದಿಲ್ಲ ಅಂದ್ರೆ ಇವನ್ನ ವಾಪಸ್ ಹಾಕೋಬಹುದ್ರಿ.
ರೈತ ಬಾಂಧವ್ರೆ, ನಡಕಟ್ಟು ಕೂರಿಗೆಯಿಂದ ಬಿತ್ತನೆ ನಾ ಹೆಂಗೆ ಮಾಡಿನಿ ಮತ್ತು ಇದ್ರಾಗ ಹೆಂಗೆ ಹೆಂಗೆ ಏನೇನು ಪ್ರೊಸೀಜರ್ ಐತಿ ಮತ್ತು ಏನೇನು ಮಾಡಬೇಕಾಗಿತ್ತು ಎಲ್ಲ ಡಿಕ್ಲೇರ್ ಹೇಳ್ಕೊಟ್ಟನ್ರಿ. ನನ್ನ ಹೊಲದಾಗ ಏನು ಆ್ಯಕ್ಟಿವಿಟೀಸ್ ನಡಿತೈತಿ ಅದನ್ನು ನಿಮ್ಗೆ ತೋರಿಸ್ತಿರ್ತೇನೋ, ಏನಾರು ಸ್ವಲ್ಪ ತಿಳಿದು ಬರಲಿ ಅಂತ ಹೇಳಿ ಈ ವಿಡಿಯೋ ಮಾಡೇನ್ರಿ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ನಿಮ್ಮ ಗೆಳೆಯರಿಗೆ ತಿಳಿಸ್ರಿ. ಮತ್ತು ಮುಂದಿನ ವಿಡಿಯೋ ನೀವು ನೋಡ್ತಾ ಇರಿ ಅಂತ ಈ ವಿಡಿಯೋ ಮುಗಿಸ್ತೇನೆ ರೀ. ಹೋಗಿ ಬರೋಣ್ರಿ ರೈತ ಬಾಂಧವ್ರೆ, ಜೈ ಹಿಂದ್.